ನೀವು ಮಾತಾಡೋದ್ ಬಿಟ್ರೆ ಬಾಸ್ ಬಗ್ಗೆ ಮಾತಾಡ್ಬೋದು, ಪ್ಲೀಸ್ ಪ್ಲೀಸ್. ಇವತ್ತು ಈ ಜನರನ್ನೆಲ್ಲ ನೋಡಿ ಆ, ಪ್ರಸನ್ನ ಪ್ರಸನ್ನವಾಯ್ತು ಥಿಯೇಟ್ರು. ನಾನು ಇದೇ ಪ್ರಸನ್ನ ಮೊದಲು ಆಡ್ಕೊಂಡ್ ಬೆಳೆದ ಮಗು. ನಮ್ಮ ಮನೆ ಇಲ್ಲೇ ಹಿಂದೆ ಇದ್ದಿದ್ದು ಕೆಂಪಾಪುರ ಅಗ್ರಹಾರದಲ್ಲಿ. ನಾನು ಯಾವಾಗಲೂ ಒಂದು ಮಾತು ಹೇಳ್ತಿರ್ತೀನಿ, ಈ ಭಕ್ತರೆಲ್ಲ ಒಂದ್ ಕಡೆ ಸೇರಿದ್ರೆ ಅದು ದೈವ ಮಂದಿರ, ಈ ದೇವರೆಲ್ಲ ಒಂದ್ ಕಡೆ ಸೇರಿದ್ರೆ ಅದು ಚಿತ್ರಮಂದಿರ ಅಂತ. ಮೊದಲಿಗೆ ಡಿ ಬಾಸ್ ಇಂದ ಶುರು ಮಾಡ್ತೀನಿ. ಮೊದಲಿಗೆ ಡಿ ಬಾಸ್ ಇಂದ ಶುರು ಮಾಡ್ತೀನಿ. ಆ, ಎಲ್ಲ ಅಣ್ಣನ ಸೆಲೆಬ್ರಿಟೀಸ್ಗೂ ನಮಸ್ಕಾರ. ಆ, ಈ ಸಿನಿಮಾ ಹಿಂದೆ ಫುಲ್ ಶಕ್ತಿ ಇದೆ, ಅದು ಬರೀ ಬೆಳಕಲ್ಲ, ಅದು ದಿವ್ಯ ದರ್ಶನ. ಅಣ್ಣನ ಹೆಸರು ಬಂದ್ರೆ ಥಿಯೇಟ್ರು ಹೌಸ್ಫುಲ್ ಪ್ರದರ್ಶನ. ಆ, ಇದು ಅವ್ರ ತಾಕತ್ತು.